ಚಿಂತಾಮಣಿ ತಾಲೂಕಿನಾದ್ಯಂತ ಗ್ರಾಮ ಪಂಚಾಯಿತಿ ಚುನಾವಣೆಯ ಮೊದಲ ಹಂತದ ಮತದಾನ ಪ್ರಕ್ರಿಯೆ ಶಾಂತಿಯುತವಾಗಿ ನಡೆಯುತ್ತಿದ್ದು, ಜೆಡಿಎಸ್ ಮತ್ತು ಎಂಸಿಎಸ್ ಬೆಂಬಲಿಗರು ಮತದಾರರನ್ನ ಓಲೈಸುವಲ್ಲಿ ಬಹುತೇಕ ಯಶಸ್ವಿಯಾಗಿ ತಮ್ಮ ತಮ್ಮ ಗೆಲುವು ಖಚಿತ ಎಂಬ ಅಭಿಪ್ರಾಯವನ್ನ ಹೊರಹಾಕಿದರು.
ಮೊಸಲಹಳ್ಳಿ ಗ್ರಾಮ, ಶೆಟ್ಟಹಳ್ಳಿ ಪಂಚಾಯಿತಿ, ಲಕ್ಷ್ಮಿಯ ಪರವಾಗಿ ಮಾತಾಡ್ತಾ ಇದ್ದೀವಿ. ನಾವು ಬಹಳ ಅಷ್ಟು ಜನ ನಮಗೆ ಸ್ಪಂದನೆ ಕೊಡ್ತಾ ಇದ್ದಾರೆ, ಒಳ್ಳೆ ಪ್ರೋತ್ಸಾಹನೂ ಇದೆ. ಅದರಿಂದ ನಾವು ಜಯಶೀಲರಾಗ್ತೀವಿ ಅನ್ನೋದು ನಮ್ಮ ಭರವಸೆ.
ಕಂಚಾರ್ಲಲ್ಲಿ ಪಂಚಾಯಿತಿ, ಕಂಚಾರ್ಲಲ್ಲಿ ನಮ್ಮ ಮಿಸ್ಸಸ್ಸು ಶ್ರೀದೇವಿ ಅಂತ ನಿಂತಿದ್ದಾರೆ. ನಮ್ಮ ಪರವಾಗಿ ಕೆ ವಿ ಕೃಷ್ಣಾರೆಡ್ಡಿ, ರುಕ್ಮಿಣಿ, ವೆಂಕಟರಮಣಪ್ಪ, ಶ್ರೀದೇವಿ ನಾಲ್ವರು ಭಾರಿ ಮೆಜಾರಿಟಿಯಿಂದ ಗೆಲ್ಲಿಸಿ ನಮ್ಮ ಗ್ರಾಮ ಪಂಚಾಯಿತಿನ ಉತ್ತಮವಾಗಿ ನಡೆಸೋದಕ್ಕೆ ಸಿದ್ಧವಾಗಿದ್ದೀವಿ.
ಎಲ್ಲ ಮತದಾರರು ಬಂದು ಮತ ಚಲಾಯಿಸ್ತಾ ಇದ್ದಾರೆ, ಆರಾಮಾಗಿದೆ. ಇಲ್ಲಿ ನಮ್ಮ ಬೆಂಬಲಿತ ಅಭ್ಯರ್ಥಿ ಲಕ್ಷ್ಮೀದೇವಮ್ಮ ಅಂತ ಆಟೋ ಗುರುತು, ಅವ್ರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಬಲಿಸ್ತಾ ಇದ್ದಾರೆ, ಗೆಲ್ತಾರೆ ಅಂತ ನನಗೆ ಭರವಸೆ ಇದೆ. ಇಲ್ಲಿ ಶಾಂತಿಯುತವಾಗಿ ಚುನಾವಣೆ ನಡೀತದೆ.
ಗ್ರಾಮ ಪಂಚಾಯಿತಿ ಚುನಾವಣೆ ಕೋರ್ಲಪರ್ತಿ ಪಂಚಾಯಿತಿಯಲ್ಲಿ ಗ್ರಾ ಕದಿರೇನಹಳ್ಳಿ ಗ್ರಾಮಕ್ಕೆ ಸೇರಿದ ಕೆ ವಿ ವೆಂಕಟರೆಡ್ಡಿ ಆದ ನಾನು ಮಾತಾಡೋದೇನೆಂದರೆ, ನಮ್ಮ ಕದಿರೇನಹಳ್ಳಿ ಗ್ರಾಮದಲ್ಲಿ ಸುಮಾರು ಆರುನೂರು ಮತಗಳಿದ್ದು, ಇದರಲ್ಲಿ ನಾಲ್ಕು ಅಭ್ಯರ್ಥಿಗಳು ನಿಂತಿದ್ದು, ಇವರಲ್ಲಿ ನಾವು ಅವರು ಯಾವುದೇ ಗಲಭೆ ಗಲಾಟೆ ಇಲ್ಲದೆ ಒಗ್ಗಟ್ಟಿನಿಂದ ಅವರವರ ಮತಗಳನ್ನು ಚಲಾಯಿಸ್ತಾ ಇದ್ದೀವಿ. ನಮ್ಮಲ್ಲಿ ಯಾವುದೇ ಇಲ್ಲಿ ತೊಂದರೆಗಳಿಲ್ಲ. ನಾವು ಅಧಿಕಾರಿಗಳಿಗೆ ನಾವು ನಮ್ಮ ಸಹಕಾರ ಕೊಟ್ಟು ನಾವು ಸ್ವಾವಲಂಬನೆಯಿಂದ ಓಟನ್ನು ನಡೆಸುತ್ತಿದ್ದೇವೆ.
ಈ ಕೋಲಪರ್ತಿ ಗ್ರಾಮ ಪಂಚಾಯತಿಗೆ ಸೇರಿದ ಕೋಲಪರ್ತಿ ಗ್ರಾಮಸ್ಥ ನಾನು. ಇದುವರೆಗೂ ನಮ್ಮ ಕೋಲಪರ್ತಿ ಗ್ರಾಮ ಪಂಚಾಯತಿ ಕಾಂಗ್ರೆಸ್ ಬೆಂಬಲಿತ ಬೆಂಬಲಿತ ಆಡಳಿತ ಆಡಳಿತದಲ್ಲೇ ಇತ್ತು. ಈಗಲೂ ಸಹ ಕಾಂಗ್ರೆಸ್ ಕಾಂಗ್ರೆಸ್ ಆಡಳಿತನ ಬರುತ್ತೆ. ನಮ್ಮ ಮೆಂಬರು ವೆಂಕಟನಾರಾಯಣ ಅಂದ್ಬಿಟ್ಟು ಇವರು ಮೆಂಬರ್ ಆಗಿದ್ದರು. ಈಗ ಇವ್ರನ್ನೇ ನಾವು ಮತ್ತೆ ನಿಲ್ಲಿಸ್ತಾ ಇದ್ದೀವಿ. ಇವರು ಮತ್ತೆ ಗೆಲ್ಲೋದು ಶತಸಿದ್ಧ. ಮತ್ತೆ ಇವರೇ ನಮ್ಮ ಪಂಚಾಯತಿಗೆ ಮೆಂಬರ್ ಆಗ್ತಾರೆ. ನಮ್ಮ ಪಂಚಾಯತಿನೂ ಕಾಂಗ್ರೆಸ್ ಆಡಳಿತಕ್ಕೆ ಬರುತ್ತೆ. ಇಲ್ಲಿ ಯಾವುದೇ ಒಂದು ಗಲಾಟೆ ಇಲ್ದಿರ ಶಾಂತಿಯುತವಾಗಿ ಮತದಾನ ನಡೀತಾ ಇದೆ.
ಯಾಕಂತ ಅಂಬಾಜದುರ್ಗ ಹೋಬಳಿಯಲ್ಲಿ ಲಾಸ್ಟ್ ಸತಿ ಒಂದು ಪಂಚಾಯತಿ ಇತ್ತು. ನಮ್ಮ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳು ಒಂದು ಪಂಚಾಯತಿಯಲ್ಲಿ ಒಬ್ಬರಪೇಟೆ ಗೆದ್ದಿದ್ರು. ಈ ಸತಿ ತುಂಬ ಚೆನ್ನಾಗಿದೆ ವಾತಾವರಣ. ಐದು ಪಂಚಾಯತಿ ಇದೆ ಹೋಬಳಿಯಲ್ಲಿ, ಐದು ಪಂಚಾಯತಿ ಗೆಲ್ಲೋ ವಿಶ್ವಾಸ ಇದೆ. ಗೆಲ್ಲು ಗೆಲ್ತೀವಿ, ಜನರ ಒಲವಿದೆ. ನಮ್ಮ ಶಾಸಕರಾದ ಸನ್ಮಾನ್ಯ ಜೆ ಕೆ ಕೃಷ್ಣಾರೆಡ್ಡಿ ಅವರ ಅವರು ಮಾಡಿರ್ತಕ್ಕಂಥ ಕಾರ್ಯಗಳಿಗೆ ಜನ ಸ್ವಲ್ಪ ಮೆಚ್ಚಿದ್ದಾರೆ, ಅಭಿಮಾನ ಇದೆ. ಅದಕ್ಕೆ ಎಲ್ಲ ಪಂಚಾಯಿತಿಗಳು ಬರುವ ನಿರೀಕ್ಷೆ, ಐದಕ್ಕೆ ಐದು ಪಂಚಾಯಿತಿ ಬರುವ ಸಂಭವ ಇದೆ. ಅದರಲ್ಲಿ ಎರಡನೇ ಮಾತಿಲ್ಲ, ಬರುತ್ತೆ.
ನಮ್ಮದು ಬುರುಡುಗುಂಟೆ ಗ್ರಾಮ ಪಂಚಾಯಿತಿ, ಶಿಡ್ಲಘಟ್ಟ ತಾಲೂಕು ಸೇರಿರುತ್ತದೆ. ನಾವೆಲ್ಲ ಜೆ ಡಿ ಎಸ್ ಪಕ್ಷದವರು. ನಮ್ಮ ಆ, ಎಂ ನಮ್ಮ ಎಮ್ ಎಲ್ ಎ ಬಂದಿದ್ದೆ ರವಿಕುಮಾರ್ ಅವರು. ನ- ಇಲ್ಲಿ ಬುರುಡುಗುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಅಭ್ಯರ್ಥಿಗಳಾಗಿ ಅಲ್ಲಾಬಕಾಶ್ ಅನಾನಸ್ ಗುರುತು, ಆ, ಗಾಯತ್ರಮ್ಮ ಬಿಂದಿಗೆ ಗುರುತು, ಗುಲ್ಜಾರ್ ದ್ರಾಕ್ಷಿ ಗುರುತು, ಮುನ್ ಮುನ್ಲಕ್ಷ್ಮಮ್ಮ ಆಟೋ ಗುರುತು, ಇವು ನಾಲ್ಕು ಅಭ್ಯರ್ಥಿಗಳು ಒಳ್ಳೆಯ ವೋಟಿಂಗ್ ನಡೀತಾ ಇದೆ. ಜೆ ಡಿ ಎಸ್ ಅಭ್ಯರ್ಥಿಗಳು ಇವರೆಲ್ಲ. ಇವರಿಗೆ ಮತ ಬಾಂಧವದವರು ಕೂಡ ಕೈ ಹಿಡಿದು ಒಳ್ಳೆ ಓಟುಗಳನ್ನು ಹಾಕಿ ಮುನ್ನಡೆಸ್ತಾ ಇದ್ದಾರೆ. ತುಂಬಾ ಭರ್ಜರಿಯಾಗಿ ಓಟ್ ನಡೀತಾ ಇದೆ. ಈ ಗೆಲುವು ನಮಗೆ ಖಚಿತ ಅಂತ ನಾವು ಹೇಳ್ತಾ ಇದ್ದೀವಿ.
ಇದು ಗಂಜಿಗುಂಟೆ ಗ್ರಾಮ ಪಂಚಾಯತಿಗೆ ಸೇರಿದ ಚೊಕ್ಕನಹಳ್ಳಿ ಕ್ಷೇತ್ರಕ್ಕೆ ಇಬ್ ಇಬ್ಬರು ಅಭ್ಯರ್ಥಿಗಳು, ನಾಲ್ಕು ಜನ ಅಭ್ಯರ್ಥಿಗಳು, ನಾಲ್ಕು ಜನದಲ್ಲಿ ಎಲ್ಲಿ ಚೆನ್ನಾಗಿ ಕೆಲಸ ಮಾಡುವವರು ಗೆಲ್ಲಿಸ್ಬೇಕು. ಕೆಲಸ ಗೆದ್ದ ಮೇಲೆ ಹೋಗಿ ಪಂಚಾಯತಿಯಲ್ಲಿ ಯಾವುದೇ ಒಂದು ಅಬ್ ಅಭಿವೃದ್ಧಿ ಕೆಲಸ, ಒಳ್ಳೆ ಕೆಲಸ ಮಾಡಬೇಕು. ಮಾಡಿ ಹಿಂದೆ ಹಿಂದೆ ಇರ್ತಕ್ಕಂಥ ಬರೋರ್ತಕ್ಕಂಥ ಅವ್ರಿಗೂ ಮಾದರಿಯಾಗಿ ಕೆಲಸ ನಿರ್ವಹಿಸಬೇಕು.
ಮಾದರಿಯಾಗಿ ಕೆಲಸ ನಿರ್ವಹಿಸ್ಬೇಕು.
ಆದರೆ ಈ ಬುದ್ಧಿವಂತರನ್ನ ಮತ ಕೊಟ್ಟರೆ ಒಳ್ಳೆ ಕೆಲಸ ಮಾಡ್ತಾರೆ, ಅಮಾಯಕರಿಗೆ ಮತ ಕೊಟ್ಟರೆ ಕೆಲಸ ಮಾಡಲ್ಲ. ಯಾರು ಅಧ್ಯಕ್ಷ ಆದರೂ ಅಧ್ಯಕ್ಷ ಆದಿರೋದು ನೋಡಿ, ಅವರು ಅಜ್ಜ ಎಜುಕೇಷನ್ ಆಗಿರ್ಬೇಕು ಅವರು. ಅಂತ ಇಂಥವ್ರು ಕುಳಿಸ್ಬಿಟ್ಟು ಬರೀ ಚೆಕ್ಗಳು ಸೈನ್ ಮಾಡಿಸ್ಕೊಂಡು ಬೋಗಸ್ ಮಾಡೋದು, ಇಂಥ ಕೆಲಸ ಮಾಡ್ದಿರ ಒಳ್ಳೆ ಕೆಲಸ ಮಾಡಬೇಕು ಅಂತ.
ಸಾಮಾನ್ಯ ಕ್ಷೇತ್ರದಿಂದ ನಾರಾಯಣ ಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ದಾರೆ.
ನಾರಾಯಣ ಸ್ವಾಮಿ ನಾರಾಯಣ ಸ್ವಾಮಿ ಸೊ ಜನ ಸಾಮಾನ್ಯ ಜ ನಾರಾಯಣ ಸ್ವಾಮಿ
ಹ್ಞೂ
ಎಸ್ ಸಿ ಕ್ಷೇತ್ರದಿಂದ ಅರುಣಾ ಕುಮಾರಿ ಅಂತ ಸ್ಪರ್ಧೆ ಮಾಡಿದ್ದಾರೆ.
ಎಸ್ಸಿಂದ ಅರುಣಕುಮಾರಿ ಅರುಣಕುಮಾರಿ ಅಂತ.
ಹ್ಞೂ ಇಬ್ಬರಿಗೂ ಯಾವ ರೀತಿಯಲ್ಲಿ ಈ ಗ್ರಾಮದಲ್ಲಿ ಮತದಾರರು ಯಾವ ರೀತಿಯಲ್ಲಿ ಒಲವು ತೋರಿಸ್ತಿದ್ದಾರೆ?
ಏನು ತೊಂದರೆ ಇಲ್ಲ ನಮಗೆ. ನಾವು ಗೆಲ್ಲೇ ಗೆಲ್ತೀವಿ ಅನ್ನೋ ವಿಶ್ವಾಸ ನಮಗಿದೆ. ನಮ್ಮ ವೋಟರ್ಸ್ ಎಲ್ಲನೂ ನಮಗೆ ಇದು ಹೆಲ್ಪ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ನಮಗೇನು ತೊಂದರೆನೇ ಆಗಲ್ಲ. ಎರಡು ಸೀಟ್ ನಾವು ಗೆದ್ದೇ ಗೆಲ್ತೀವಿ.
ಪಂಚಾಯತಿ.
ಪಂಚಾಯತಿನೂ ಹಂಡ್ರೆಡ್ ಪರ್ಸೆಂಟ್ ನಮ್ಮದೇ ಬರುತ್ತೆ.
ಪಂಚಾಯಿತಿ ಇತ್ತೀಚೆಗೆ ಚುನಾವಣೆ ಅಧಿಕ ಪ್ರೋತ್ಸಾಹ ಪೋಷಣೆ ಆದಾಗಿಂದ ನಮ್ಮ ಜೆ ಡಿ ಎಸ್ ಅಭ್ಯರ್ಥಿ ಪರವಾಗಿ ನಿಂತ ಎಂಟು ಅಭ್ಯರ್ಥಿಗಳು ಬಿರುಡುಗುಂಟ ಉತ್ತರ ಮತ್ತು ದಕ್ಷಿಣ ಅಥವಾ ಪಂಚಾಯತಿ ಗ್ರಾಮ ಪಂಚಾಯತ್ ಬಸಾಪುರ ಮತ್ತು ಕೋನೇಪಲ್ಲಿ ಇದರಲ್ಲಿ ಗಿಡಿಗಾರಪಲ್ಲಿ ಸಾಲಮಾಕಲ್ಪಲ್ಲಿ ಹಸು ಜಿಲ್ಲೆಯಲ್ಲಿ ನಮ್ಮ ಜೆ ಡಿ ಎಸ್ ಒಮ್ಮತ ಬೆಂಬಲದಿಂದ ರವಿಕುಮಾರ್ ನಾಯಕತ್ವ, ಶ್ರೀ ನಂದನವನ ಶ್ರೀರಾಮರ ನಾಯಕತ್ವದಲ್ಲಿ ಗೆಲ್ಲುಕೊಂಡು ಬರಬೇಕಂತೇಳಿ ನಮ್ಮ ಬ್ರದರ್ ಆದ ಗೋಪಿನಾಥ್ ಅವರು ನಾವು ಕಷ್ಟಪಟ್ಟು ನಮ್ಮ ಸ್ನೇಹಿತರೆಲ್ಲ ತೊಡೆದೊಟ್ಟು ಜೆ ಡಿ ಎಸ್ ಈ ಸಲ ಪಂಚಾಯತಿಯನ್ನು ತೊಳ್ಳೇಬೇಕಂತೇಳಿ ಈಗಾಗಲೇ ಹಿಂದೆ ಐದು ವರ್ಷದಿಂದ ಕಾಂಗ್ರೆಸ್ ಪಂಚಾಯತಿ ಇದ್ದು ಮೂರು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಹಗರಣವನ್ನು ಮಾಡಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇತ್ತಂದು ಅದೇ ಇದು ನರೇಗಾ ಯೋಜನೆಯಲ್ಲಿ ಇದು ಮಾಡಿಕೊಂಡು job card one two double ಹಾಕ್ಕೊಂಡು ಅವರೇ ಬಿಲ್ ಮಾಡಿಕೊಂಡು ಒಬ್ರಿಗೊಬ್ಬರು ತನವಾಗಿ ಅವರು ಇದು ಮಾಡಿಕೊಂಡು ಲೂಟಿ ಮಾಡಿಬಿಟ್ಟಿದ್ದಾರೆ. ಈ ಪಂಚಾಯತಿ ಉರುಗಾಲಿಲ್ಲ. ಈ ಸಲ ಪಕ್ಕಾಗಿ ಒಮ್ಮತವಾಗಿ ninety nine percent J D S ಬಂದೇ ಬರುತ್ತಂತ ನಾನು ಸ್ಪಷ್ಟವನ್ನು ಹೇಳುತ್ತೇನೆ.
ವ್ಯಾಪ್ತಿ ವ್ಯಾಪ್ತಿಯ ವ್ಯಾಪ್ತಿಗೆ ಸೇರಿದ ಚೊಕ್ಕನಹಳ್ಳಿ ಗ್ರಾ ಕ್ಷೇತ್ರದ ಅಭ್ಯರ್ಥಿಗಳಾಗಿ ನಾವು ಕಣಕ್ಕಿಳಿದಿದ್ದೀವಿ. ನನ್ನ ಹೆಸರು ತಿಪ್ಪಣ್ಣ ಅಂತ. ಮತ್ತು ನಾವು ಇಬ್ಬರು ವಿ ಮುನಿಯಪ್ಪನ ಬೆಂಬಲಿಗರಾಗಿ ಕಾಂಗ್ರೆಸ್ ಬೆಂಬಲಿತರಾಗಿ ನಾವು ಕಣಕ್ಕಿಳಿದಿದ್ದೀವಿ. ವರಲಕ್ಷ್ಮಿ ಅಂತ ಅವರು ಸಾಮಾನ್ಯ ಮಹಿಳೆಯಾಗಿ, ಮತ್ತು ಪರಿಶಿಷ್ಟ ಜಾತಿಯ ಅಭ್ಯರ್ಥಿಯಾಗಿ ನಾನು ಸ್ಪರ್ಧಿಸುತ್ತಿದ್ದೇನೆ.
ಅಭ್ಯರ್ಥಿ
ನಮ್ಮ ಈಗ ಚೊಕ್ಕನಹಳ್ಳಿ ಕ್ಷೇತ್ರದ ಎರಡು ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸುತ್ತೇವೆ ಅಂತ ಈ ಮೂಲಕ ನಾನು ನಮ್ಮ ಮತದಾರ ಬಂಧುಗಳು ನಮ್ಮನ್ನು ಗೆಲುವು ಗೆಲುವು ನಮ್ಮ ಮತದಾರ ಬಂಧುಗಳು ನಮ್ಮನ್ನು ಜಯಶೀಲನಾಗಿ ಮಾಡ್ತಾರೆ ಅಂತ ಒಂದು ನಂಬಿಕೆ ಇಟ್ಕೊಂಡು ನಾವೀಗ ಈ
ಎರಡು ಕೈ ಹಿಡಿತಾರೆ. ಸ್ಪರ್ಧೆಯಲ್ಲಿದ್ದೀವಿ.
ಸ್ಪರ್ಧಿಸಿ ಸ್ಪರ್ಧೆಯನ್ನು ನಡೆಸಿದ್ದೀವಿ.
ಕೋಟ್ಗಲ್ ಪಂಚಾಯಿತಿ ನಮ್ಮದು. ಗೋ ಪ್ರಾಥಮಿಕ ಶಾಲೆಯಲ್ಲಿ ಓಟು ನಡೀತಾ ಇದೆ. ನಾವು ಸುಬ್ರ ಸುಧಾಕರ್, ಎಂ ಸಿ ಸುಧಾಕರ್ ಬೆಂಬಲಿತಕರ್. ನಾವು ಹಂಡ್ರೆಡ್ ಪರ್ಸೆಂಟ್ ನಮ್ಮದೇ ಗೆಲುವು.
ಯಾರು ಅಭ್ಯರ್ಥಿಗಳು ಯಾರು ಇದ್ದಾರೆ?
ಅಭ್ಯರ್ಥಿಗಳು ಬಂದು ಎಂ ಸಿ ಸುಧಾಕರ್ ಪಕ್ಷದಿಂದ ವೆಂಕಟರಮಣಪ್ಪ ಅಂತೇಳಿ ಪ ಅವರು, ಮತ್ತು ಸ್ವತಂತ್ರ ಪಕ್ಷ ಒಬ್ಬರು ನಿಂತಿದ್ದಾರೆ ಅಂಜಪ್ಪ, ಜೆ ಡಿ ಎಸ್ ಪಕ್ಷದಿಂದ ಸುಧಾಕರ್ ನಿಂತಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ನಮ್ಮದೇ ಗೆಲುವು.
ಅಂಬಾದೂರ್ಗ ಹೋಬಳಿ ಸೆಟ್ಟಿಹಳ್ಳಿ ಗ್ರಾಮ. ಈ ಸೆಟ್ಟಿಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಏಳ್ನೂರ ಹದಿನೆಂಟು ಮತಬಾಂಧವರು, ಹೆಂಗಸರು ಮತ್ತು ಗಂಡಸರು ಎಲ್ಲ ಸೇರಿ ಇಷ್ಟು ಜನ ಒಂದು ನಮ್ಮ ವೋಟರ್ ಲಿಸ್ಟ್ನಲ್ಲಿ ಇದ್ದಾರೆ. ಆದರೆ ಈ ಕ್ಷೇತ್ರದಲ್ಲಿ ಜನರಲ್ ಜೆಂಟು ಮತ್ತು ಎಸ್ ಟಿ ಲೇಡಿ ಎರಡು ಸೀಟ್ಗಳು ಬಂದಿವೆ. ಅದರಲ್ಲಿ ಕೇವಲ ಆ ಕಡೆ ಒಂದು ಎರಡು, ಈ ಕಡೆ ಎರಡು, ನಾಲ್ಕು ಜನ ಮಾತ್ರ ನಮ್ಮ ಈ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳೇ ಆಗಿ ನಿಂತಿದ್ದಾರೆ. ಆದರೆ ಈ ದಿನ ಎಂದೂ ಕಾಣದಂತೆ ಬಹಳ ಸುಗಮವಾಗಿ ಚುನಾವಣೆ ಮಾತ್ರ ಸಂತೋಷದಿಂದ ಗ್ರಾಮದ ಎಲ್ಲ ಅಣದಮ್ಮನ ರೀತಿಯಲ್ಲಿ ನಮ್ಮ ಗ್ರಾಮದಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ. ಚುನಾವಣೆ ನಡೀತಾ ಇದೆ ಅಂದರೆ ಅಷ್ಟೊಂದು ಸಂತೋಷವಾಗಿ ನಾವೆಲ್ಲ ಒಟ್ಟಿಗೆ ಸೇರಿ ಈ ದಿನದ ಒಂದು ಚುನಾವಣೆಯನ್ನು ಕಾರ್ಯಕ್ರಮವನ್ನು ಸುಗಮವಾಗಿ ನಡೆಸ್ಕೊಡ್ತಾ ಇದ್ದೀವಿ. ಆದರೆ ಇದರಲ್ಲಿ ಯಾರ ಅದೃಷ್ಟ ಏನಿದೆ ಅದು ಮಾತ್ರ ಹೇಳಕ್ಕೆ ಸಾಧ್ಯ ಇಲ್ಲ.
ಕದ್ರೇನಹಳ್ಳಿ ವಿಲೇಜು ಕದ್ರೇನಹಳ್ಳಿ ವಿಲೇಜು ನಾವು ಕಾಂಗ್ರೆಸ್ ಪರ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಬಾಸ್ ನಾಗೇಶ್ ಕುಮಾರ್ ಕೆ ಇದ್ದಾರೆ, ಮತ್ತು ನಮ್ಮ ಯಜಮಾನ್ರು ಕದ್ರೇನಹಳ್ಳಿ ಕೃಷ್ಣಪ್ಪ ಅಂತಿದ್ದಾರೆ. ನಾವು ಕಾಂಗ್ರೆಸ್ ಪರನೇ ಓಟ್ ಹಾಕೋದು, ಸರಿನಾ? ನಾವು ಡೈರೆಕ್ಟ್ ಯಾವತ್ತಿದ್ರು ಡೈರೆಕ್ಟ್ ಅಷ್ಟೇ. ಮತ್ತು ಅಲ್ಲಿಂದ ಮತದಾರರು ಬಂದುಬಿಟ್ಟು ರಾಮಲಕ್ಷ್ಮಮ್ಮ ಅಂತ ಒಬ್ಬರು, ಮತ್ತು ಪ್ರಕಾಶ್ ಅಂತ ಹಾಂ ಅಭ್ಯರ್ಥಿಗಳು ಬಂದು, ಮತ್ತು ಅವ್ರದ್ದು ಸಿಂಬಲ್ ಬಂದುಬಿಟ್ಟು ಒಬ್ರದ್ದು ತೆಂಗಿನ ಮರ ಕೊಟ್ಟಿದ್ದಾರೆ, ಮತ್ತು ಇನ್ನೊಬ್ರದ್ದು ಆಟೋ ಕೊಟ್ಟಿದ್ದಾರೆ.
ಅಭ್ಯರ್ಥಿಗಳು ಅಭ್ಯರ್ಥಿಗಳು
ನಾವು ಗೆಲ್ಲೇ ಗೆಲ್ತೀವಿ, ಯಾಕಂದರೆ ಇಲ್ಲೊಂದು ಮೂವತ್ತು ವರ್ಷ ನಮಗೆ ಚರಿತ್ರೆ ಇದೆ. ಮೂವತ್ತು ವರ್ಷದಿಂದ ನಾವು ಗೆಲ್ಕೊತಾನೆ ಬಂದಿದ್ದೀವಿ, ಇವತ್ತು ಗೆಲ್ತೀವಿ ಅಂತ ನಮ್ಮದು ಮನೋಭಾವ ಇದೆ.
ಭರವಸೆ.
ಪಕ್ಕ ಭರವಸೆ ಇದೆ ಇದೆ ಪಕ್ಕ ಗೆಲ್ಲೇ ಗೆಲ್ತೀವಿ, ಇದಂತೂ ಶೋರ್ ಹಂಡ್ರೆಡ್ ಪರ್ಸೆಂಟ್.
ಅಹಮದ್, ಭಾಗ ಎರಡು, ಬುರುಡುಗುಂಟೆ ಕ್ಷೇತ್ರದಿಂದ ಆ, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡಿರ್ತೇನೆ. ಆ, ನನ್ನ ಪಕ್ಷದವರು, ನಮ್ಮ ತಂಡದ ಇತರ ಸದಸ್ಯರು ಆ, ದ- ಧನಲಕ್ಷ್ಮಿ, ಆಮೇಲೆ ಅರುಣ, ಆಮೇಲೆ ಮೊಹಸಿನ್ ತಾಜ್ ಅಂತ ನಾಲ್ಕು ಜನ ನಿಂತಿದ್ದೀವಿ.
ನೀವು ಮತ್ತು ತಂಡ ತಂಡದ ತಂಡದವರು ಯಾರ್ಯಾರ ಹೆಸರು ಹೇಳಿ.
ನಮ್ಮ ಬೆಂಬಲಿತರು ನಮ್ಮ ಚ- ಮಾಜಿ ಚೇರ್ಮನ್ರಾದ ಆ, ನಿರ್ಮಲ, ಮತ್ತು ಚಾಂದ್ ಪಾಷಾ, ಮತ್ತು ಮಂಜು, ಮತ್ತು ಗಫಾರು, ಮತ್ತು ನಾಗಪ್ಪ, ಅಮ್ಜದ್ ಭಯ್ಯ, ನಮ್ಮ ಅನ್ವರ್, ನಮ್ಮ ಬಿ ಕೆ ಮಹಬೂಬ್ ಜಾನ್ ಅಂತ ಸುಮಾರು ಜನ ಇದ್ದಾರೆ. ಸಲ್ಮಾನ್ ಸಲ್ಮಾನ್ ಇವರೆಲ್ಲ ಇದೆ ನಮ್ಮ ಬೆಂಬಲಿತರು. ಇನ್ನೂ ಅನೇಕ ಜನ ಮರ್ತಿದ್ದೀನಿ, ಬೇಕಾದಷ್ಟು ಹೆಸರುಗಳಿದೆ. ಆದರೂ ಅವರೆಲ್ಲರೂ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಅದರಿಂದ ನಾವು ಏನೋ ಉದ್ದೇಶ ಇಟ್ಕೊಂಡೇನು ಒಳ್ಳೆ ಕೆಲಸ ಮಾಡಬೇಕು, ಜನರಿಗೆ ಸಹಾಯ ಮಾಡಬೇಕು, ಬಡವ್ರಿಗೆ ಏನು ಬೇಕೋ ಅದು ಅನುಕೂಲ ಮಾಡ್ಕೋಬೇಕು ಅಂತ ಉದ್ದೇಶ ಬಿಟ್ಕೊ ನಲವತ್ತೈದು ವರ್ಷದಿಂದ ನಾನು ಅಫಿಷಿಯಲ್ ಆಗಿದ್ದೆ, ರಿಟೈರ್ ಆಗಿದ್ದೀನಿ. ಈಗ ಈ ಜನಸೇವೆ ಜನಸೇವೆ ಮಾಡಬೇಕು ಅನ್ನೋ ಉದ್ದೇಶ, ಸದುದ್ದೇಶ. ನಮ್ಮ ತಂಡದ ಗೆಲುವಿಗೆ ನಮ್ಮ ಕಾರ್ಯಕರ್ತರೇ ಕಾರಣ. ಗೆಲ್ತೀವಿ ಅಂತ ಆಶಾಭಾವ ಇದೆ. ದೇವರ ದಯೆ, ಅದೇನಾಗುತ್ತೋ ನಡೆಯೋದು ಮುಂದೆ ನೋಡಿ.
ಚೊಕ್ಕನಹಳ್ಳಿ ಕ್ಷೇತ್ರ ಗಂಜಿಗುಂಟೆ ಗ್ರಾಮ ಪಂಚಾಯತಿಯಿಂದ ಸ್ಪರ್ಧೆ ಮಾಡ್ತಾ ಇದ್ದೇನೆ. ನಾವು ಜೆ ಡಿ ಎಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾಗಿ ಇವತ್ತು ಕಣಕ್ಕಿಳಿದಿದ್ದೀವಿ.
ಕ್ಷೇತ್ರ ಚೊಕ್ಕನಹಳ್ಳಿ.
ಇವತ್ತು ಇಲ್ಲಿ ಚುನಾವಣೆ ನಡೀತಾ ಇದ್ದು, ಈ ಒಂದು ಚುನಾವಣೆಯಲ್ಲಿ ನಾವು ಜೆ ಡಿ ಎಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾಗಿ ರವಿಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ನಮಗೆ ಅವರ ಒಂದು ಸಮಾಜ ಸೇವೆ ಮತ್ತು ನಾವಿಲ್ಲಿರ್ತಕ್ಕಂಥ ಅವರ ಮುಖಂಡತ್ವದಲ್ಲಿ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ವಿಚಾರಗಳನ್ನು ಇವತ್ತು ಮುನ್ನಿಟ್ಕೊಂಡು ಇವತ್ತು ನಾವು ಚುನಾವಣೆ ಎದುರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವು ಜನರ ಬೆಂಬಲವನ್ನು ಪಡೆದು ಈ ಒಂದು ಚುನಾವಣೆಯಲ್ಲಿ ಜಯಶೀಲರಾಗ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಭರವಸೆಯನ್ನು ಇಟ್ಕೊಂಡಿದ್ದೀವಿ.
Star Land Developers and Builders. ಹಚ್ಚ ಹಸಿರಿನ ನಗರದಲ್ಲಿ ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಿ. ಅದಕ್ಕಾಗಿ ಭೇಟಿ ನೀಡಿ Moon Star Land Developers and Builders ಅವರ ಸಮೃದ್ಧಿ ನಗರ. ಸರಿಯಾದ ಆಯ್ಕೆ ನಿಮ್ಮ ದೊಡ್ಡ ಕನಸುಗಳಿಗಾಗಿ. ವಾಸಿಸಲು ಸುಂದರವಾದ ಸ್ಥಳ, ಸೊಗಸಾದ ವಸತಿ ಮತ್ತು ವಾಣಿಜ್ಯ ನಿವೇಶನಗಳು ಮಾರಾಟಕ್ಕಿದೆ. ಈಗಿನ ಕಾನೂನು ಚೌಕಟ್ಟಿನ ಅಡಿಯಲ್ಲಿ ನಿವೇಶನಗಳು ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆಗೊಂಡು ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತ ನಿವೇಶನಗಳಾಗಿದೆ. ಗ್ರಾಮ ಪಂಚಾಯಿತಿ ಖಾತೆ ಇಸ್ವತ್ತು ನೀಡಲಾಗುತ್ತದೆ. ಮೊದಲ ಐವತ್ತು ಗ್ರಾಹಕರಿಗೆ ಆಕರ್ಷಕ ರಿಯಾಯಿತಿ ದೊರೆಯುತ್ತದೆ. ಚಿಂತಾಮಣಿ ತಾಲೂಕಿನಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಅತಿ ಹೆಚ್ಚಿನ ಪ್ರಮಾಣದ ವಿಸ್ತೀರ್ಣವುಳ್ಳ ಪ್ರದೇಶವಾಗಿದ್ದು, ಮನೆ ನಿರ್ಮಾಣಕ್ಕೆ ಎಲ್ಲ ಅರ್ಹತೆ ಉಳ್ಳ ಮೂಲಭೂತ ಸೌಲಭ್ಯಗಳನ್ನೊಳಗೊಂಡು ಸೆಕ್ಯೂರಿಟಿ ಹೊಂದಿರುವ Moon Star Land Developers and Builders ವತಿಯಿಂದ ನಿರ್ಮಾಣಗೊಂಡಿರುವ ಸಮೃದ್ಧಿ ನಗರದಲ್ಲಿ ಸೈಟ್ ಪಡೆಯಲು ಹಿಂದೆ ಮುಂದಾಗಿ. ಅಭಿವೃದ್ಧಿಪಡಿಸುತ್ತಿರುವವರು Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. ಸೈಟ್ ಬುಕಿಂಗ್ ಮತ್ತು ಭೇಟಿಗಾಗಿ ಕರೆ ಮಾಡಿ double nine one six eight five double two six zero.
Shri Maruti digital Seva common service centre, Veerappa building, Indian Oil petrol bunk ಎದುರು, ಬೆಂಗಳೂರು ರಸ್ತೆ, ಚಿನ್ನಸಂದ್ರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ seven eight double nine four five double seven one seven. ಮತ್ತೊಂದು ಸಂಖ್ಯೆ nine seven three nine three four double nine one two. Chintamani ತಾಲೂಕಿನ ಚಿನ್ನಸಂದ್ರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಸಂತಸದ ಸುದ್ದಿ. ಇನ್ಮುಂದೆ ಶ್ರೀ ಮಾರುತಿ ಡಿಜಿಟಲ್ ಸೇವಾ ಕಾಮನ್ ಸರ್ವಿಸ್ ಸೆಂಟರ್ ಚಿನ್ನಸಂದ್ರದಲ್ಲಿ ಪ್ರಾರಂಭವಾಗಿದ್ದು, ನಮ್ಮಲ್ಲಿ ಆಧಾರ್ ಅಡ್ರೆಸ್ ತಿದ್ದುಪಡಿ, Aadhaar print, PAN card, ration card, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ವಂಶವೃಕ್ಷ, ವಾಸಸ್ಥಳ ದೃಢೀಕರಣ ಪತ್ರ, senior citizen card, labour card, health card, passport application, D L ಅರ್ಜಿ, ವೆಹಿಕಲ್ ಇನ್ಶೂರೆನ್ಸ್, ಸರ್ಕಾರಿ ಖಾಸಗಿ ಆನ್ಲೈನ್ ಅರ್ಜಿಗಳು, C E T, N E T, T E T, NEET online services, ಪಹಣಿ, ಮ್ಯೂಟೇಶನ್, ಟಿಕೆಟ್ ಬುಕ್ಕಿಂಗ್, ವಿದ್ಯಾರ್ಥಿ ಸ್ಕಾಲರ್ಶಿಪ್ ಅರ್ಜಿಗಳು, colour xerox, lamination, mobile recharge, money transfer, H D F C account, H D F C loan, N P S, Pradhan Mantri Kisan ಯೋಜನೆ ಲಭ್ಯವಿದ್ದು, ಲೈಫ್ ಇನ್ಶೂರೆನ್ಸ್ ಮಾಡಿಕೊಡಲಾಗುತ್ತದೆ. ಶ್ರೀ ಮಾರುತಿ ಡಿಜಿಟಲ್ ಸೇವಾ common service centre, Veerappa building, Indian Oil petrol bunk ಎದುರು, ಬೆಂಗಳೂರು ರಸ್ತೆ, ಚಿನ್ನಸಂದ್ರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ seven eight double nine four five double seven one seven. ಮತ್ತೊಂದು ಸಂಖ್ಯೆ nine seven three nine three four double nine one two. Chintamani ಕ್ಷೇತ್ರದ ಸಮಸ್ತ ನಾಗರಿಕ ಬಂಧುಗಳಿಗೆ ದೀಪಾವಳಿ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಾಗೂ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ರೀತಿಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹೋಪಯೋಗಿ ವಸ್ತುಗಳು ಅತಿ ಕಡಿಮೆ ಬೆಲೆಗೆ ದೊರೆಯುತ್ತವೆ. ಹಬ್ಬದ ಪ್ರಯುಕ್ತ ವಿಶೇಷ ಆಫರ್ಗಳು: L E D T V starting from five thousand eight ninety, single door refrigerator starting from ten thousand eight ninety, double door refrigerator starting from eighteen thousand eight ninety, semi automatic washing machine starting from seven thousand eight ninety, top load washing machine starting from eleven thousand eight ninety, front load washing machine starting from nineteen thousand eight ninety. ಪ್ರತಿ ಹತ್ತು ಸಾವಿರಕ್ಕೂ ಅಧಿಕ ಖರೀದಿಸುವ ಗ್ರಾಹಕರಿಗೆ ಖಚಿತ ಬಹುಮಾನವುಳ್ಳ ಸ್ಕ್ರಾಚ್ ಕಾರ್ಡ್ ಉಚಿತ ಹಾಗೂ ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ ನೊಂದಿಗೆ ಸುಲಭ ಕಂತಿನ ಇಎಂಐ ಸೌಲಭ್ಯದ ಜೊತೆಗೆ ಶೇಕಡ ಹತ್ತರಿಂದ ಐವತ್ತು ಪರ್ಸೆಂಟ್ ರಿಯಾಯಿತಿ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ Indu enterprises, Devalappa complex, opposite K S R T C bus depot, Bengaluru ರಸ್ತೆ, ಚಿಂತಾಮಣಿ. ದೂರವಾಣಿ ಸಂಖ್ಯೆ zero eight one five four two double five double nine five. ಮತ್ತೊಂದು ಸಂಖ್ಯೆ double nine zero double one five four one zero five.